ಮಂಗಳಗೌರಿಯ ಸಂಪೂರ್ಣ ಪೂಜಾ ವಿಧಾನವನ್ನು ತಿಳಿಸಿಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಗೆ ಆಲ್ ಅಂತ ಕೊಡಿ. ಆಗ ಮಾತ್ರ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗ ಪೂರ್ವ ಸಿದ್ಧತೆ ತಿಳಿಸಿಕೊಡ್ತೀನಿ ಬನ್ನಿ. ಅದ್ರ ಜೊತೆಗೆ ತುಂಬ ಮುಖ್ಯವಾದದ್ದು ಅಂದರೆ ತಂಬಿಟ್ಟಿನಾರತಿ, ಹಾಗೆ ಕಾಡಿಗೆ ಹಿಡಿಯುವಂಥದ್ದು, ಮುತ್ತೈದೆಯರಿಗೆ ಕುಂಕುಮ ಕೊಡುವಂಥದ್ದು ತುಂಬ ಮುಖ್ಯವಾಗಿರುವಂಥದ್ದು. ಜೊತೆಗೆ ಈ ಮಂಗಳಗೌರಿ ಪೂಜೆ ಮಾಡುವಂಥವರು ವಿವಾಹಿತರು, ಅವರ ಪತಿಯ ದೀರ್ಘಾಯುಷ್ಯ, ಆರೋಗ್ಯ ಹಾಗೆ ಕುಟುಂಬವನ್ನು ಎಲ್ಲ ಚೆನ್ನಾಗಿಟ್ಟಿರಪ್ಪ ಅಂತ ಹೇಳಿ ಎಲ್ಲವನ್ನು ಕೇಳಿಕೊಂಡು ಈ ವ್ರತವನ್ನು ಮಾಡ್ತಾರೆ. ಇದನ್ನು ಶ್ರಾವಣ ಮಾಸದಲ್ಲೇ ಮಾಡುವಂಥದ್ದು. ಈ ವ್ರತವನ್ನು ಮಾಡಲಿಕ್ಕೆ ನಮಗೆ ನಾಲ್ಕು ವಾರಗಳು ಸಿಗ್ತವೆ. ಮೊದಲು ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಯಾಕಂದರೆ ಈ ಪೂಜೆಗೆ ಈ ಮಂಗಳಗೌರಿ ವ್ರತದ ಪುಸ್ತಕ ತುಂಬ ಮುಖ್ಯ ಆಗುತ್ತೆ ನಮಗೆ. ಇದರಲ್ಲಿ ಅಷ್ಟೋತ್ತರ ಇರುತ್ತೆ, ವಿಧಿವಿಧಾನ ಕೂಡ ಇರುತ್ತೆ. ಜೊತೆಗೆ ಇದರಲ್ಲಿ ತುಂಬ ಮುಖ್ಯವಾದದ್ದು ಕತೆ. ಈ ಕಥೆಯನ್ನು ಹೇಳ್ಕೋಬೇಕಾದ್ರೆ ಎಲ್ರಿಗೂ ಮನೆಯಲ್ಲಿರುವ ಎಲ್ರಿಗೂ ಕೇಳೋ ರೀತಿಯಲ್ಲಿ ಹೇಳ್ಕೋಬೇಕು. ಈ ಪೂಜೆನ ಐದು ವರ್ಷಗಳವರೆಗೆ ಮಾಡ್ತಾರೆ. ಅಂದರೆ ಐದು ವರ್ಷಗಳ ನಂತರ ಉದ್ಯಾಪನೆ ಮಾಡಿ ನಂತರ ಮನೆಯಲ್ಲಿ ಸರಳವಾಗಿ ಪೂಜೆಯನ್ನು ಮುಂದುವರ್ಸ್ಕೊಂಡು ಹೋಗ್ಬೋ ಹೋಗ್ಬೋದು ಅಷ್ಟೇ. ಐದು ವರ್ಷ ಆದಮೇಲೆ ಉದ್ಯಾಪನೆ ಮಾಡಿ ನಂತರ ನೀವು ಎಷ್ಟು ವರ್ಷನಾದರೂ ಮುಂದುವರಿಸಿ ಮುಂದುವರ್ಸ್ಕೊಂಡು ಹೋಗ್ಬೋದು. ಇದರಿಂದ ತುಂಬಾ ಒಳ್ಳೆಯದಾಗುತ್ತೆ ನಿಮಗೆ. ಇನ್ನು ಶ್ರಾವಣ ಮಾಸದಲ್ಲಿ ಮಂಗಳಗೌರಿ ಪೂಜೆ ಮಾಡೋದ್ರಿಂದ ವಿಶೇಷವಾಗಿ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮಂಗಳಗೌರಿ ಪೂಜೆ ಸಿದ್ಧತೆ ನೋಡೋಣ ಬನ್ನಿ. ಇನ್ನು ಮನೆಯಲ್ಲಿ ಗೌರಿ ಅಮ್ಮನ ವಿಗ್ರಹ ಇಟ್ಕೊಂಡಿದ್ರೆ ಅವತ್ತಿನ ದಿನ ಮೊದಲು ಅದಕ್ಕೆ ಅಭಿಷೇಕ ಮಾಡಿ ನಂತರ ಪೂಜೆಗೆ ಇಟ್ಕೋಬೇಕು. ಇಲ್ಲ ಅಂತ ಹೇಳಿದರೆ ಅರಶಿನಕ್ಕೆ ಸ್ವಲ್ಪ ಶ್ರೀಗಂಧ, ಸ್ವಲ್ಪ ತುಪ್ಪ ಹಾಕಿ, ರೋಸ್ ವಾಟರ್ ಮತ್ತು ಗಂಗಾಜಲವನ್ನು ಹಾಕಿ ಗೌರಿಯನ್ನು ಸಿದ್ಧಗೊಳಿಸಿ. ಗೌರಿ ಪೂಜೆಗೆ ಈ ರೀತಿಯ ಗೌರಿ ಇರಲೇಬೇಕು. ನಂತರ ಎರಡು ವೀಳ್ಯದೆಲೆ ತಗೊಂಡು ಅದರ ಮೇಲೆ ಶ್ರೀಗಂಧ, ಅರಿಶಿನ, ಕುಂಕುಮ ಹಚ್ಚಿ ಇಟ್ಕೊಳ್ಳುವಂಥದ್ದು. ನಂತರ ಗೌರಿಯನ್ನು ಸಿದ್ಧತೆ ಮಾಡಿಕೊಂಡು ಇರ್ತೀವಲ್ಲ, ಅದನ್ನು ಪ್ರತಿಷ್ಠಾಪನೆ ಮಾಡಬೇಕು. ಅಮ್ಮನವರ ಪಕ್ಕದಲ್ಲಿ ಈ ಗೌರಿಯನ್ನು ಇಡಬೇಕು. ನಂತರ ಪು ನಂತರದ ಪೂರ್ವ ಸಿದ್ಧತೆ ಅಂದರೆ ತಂಬಿಟ್ಟಿನ ಆರತಿ. ಇದು ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಅಮ್ಮನವರಿಗೆ ಇಡುವಂತಹ ಬಾಗಿಣ ಏನಂದರೆ ಮುತ್ತೈದೆಯರಿಗೂ ಹಾಗೆ ಅಮ್ಮನವರಿಗೂ ಒಂದೇ ರೀತಿಯಲ್ಲಿ ಸಿದ್ಧತೆ ಮಾಡ್ಕೋಬೋದು. ಈ ಬಾಗಿಣವನ್ನು ನಿಮ್ಮ ತಾಯಿಗೆ ಕೊಡೋದು ತುಂಬ ಶ್ರೇಷ್ಠ ಅಂತಲೇ ಹೇಳ್ಬೋದು. ಒಂದು ತಟ್ಟೆಯಲ್ಲಿ ಅಕ್ಕಿ, ನಂತರ ಬ್ಲೌಸ್ ಪೀಸ್, ಎರಡು ವೀಳ್ಯದೆಲೆ, ನಾಲ್ಕು ಅಡಿಕೆ ಇಡಿ, ಹಾಗೆ ದಕ್ಷಿಣೆ ಅಂತ ಹೇಳೋದಾದರೆ ಹನ್ನೊಂದು ರೂಪಾಯಿಯನ್ನು ಇಡಿ. ಆಮೇಲೆ ಕಡಲೆಕಾಳು ಹಿಂದಿನ ದಿನವೇ ನೆನೆಸಿ ಇಟ್ಕೊಂಡು ಇಡುವಂಥದ್ದು. ಹಾಗೆ ಬಾಗಿಣದ ಪಾಕೆಟ್ ಅಂತ ಕೇಳಿದ್ರೆ ಕದಿಗೆ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ, ಅದನ್ನು ಸಹ ತಂದು ಇಡುವಂಥದ್ದು. ಅದರಲ್ಲಿ ಅರಿಶಿನ, ಕುಂಕುಮ, ಕಾಡಿಗೆ, ಬಾಶಿಣಿಕೆ ಪ್ರತಿಯೊಂದು ವಸ್ತು ಅದರಲ್ಲಿ ಇರುತ್ತೆ, ತಂದು ಇಡಿ. ಅದರ ಜೊತೆಗೆ ಇನ್ನೂ ಸ್ವಲ್ಪ ಅರಿಶಿನ, ಕುಂಕುಮ ಹಾಗೆ ನಾಲ್ಕು ಬಳೆ ಅಥವಾ ಒಂದು ಡಜನ್ ಕೂಡ ಇಡ್ಬೋದು. ಹಾಗೆ ಎರಡು ಬಾಳೆಹಣ್ಣನ್ನು ಇಟ್ಟು ಇಟ್ಟು ಕೊಡಿ ಮುತ್ತೈದೆಯರಿಗೆ. ಇನ್ನು ಬಾಗಿಣಕ್ಕೆ ಇಡೋದಾದರೆ ಇದರ ಜೊತೆಗೆ ಎರಡು ಬೆಲ್ಲದ ಅಚ್ಚು ಹಾಗೆ ಖರ್ಜೂರವನ್ನು ಸಹ ಇಡಿ. ಇದನ್ನು ಪೂಜೆಯ ನಂತರ ನಿಮ್ಮ ತಾಯಿಗೆ ಕೊಟ್ಟರೆ ತುಂಬ ಒಳ್ಳೆಯದು. ಹಾಗೆ ಮುತ್ತೈದೆಯರಿಗೆ ಅಷ್ಟೆಲ್ಲ ಕೊಡಲಿಕ್ಕೆ ಆಗಿಲ್ಲ ಅಂತ ಅಂದರೆ ಎರಡು ವೀಳ್ಯದೆಲೆ, ಎರಡು ಬಾಳೆಹಣ್ಣು, ನಾಲ್ಕು ಬಳೆ ಅಡಿಕೆ, ನೆನೆಸಿದ ಕಡಲೆಕಾಳು ಹನ್ನೊಂದು ರೂಪಾಯಿ, ಅರಿಶಿನ ಕುಂಕುಮ ಇಷ್ಟನ್ನಂತೂ ಕೊಡಲೇಬೇಕು. ಬ್ಲೌಸ್ ಪೀಸ್ ಆಪ್ಷನಲ್ ಅಷ್ಟೇ. ನೀವು ಪ್ರತಿ ಮಂಗಳವಾರ ಪೂಜೆ ಮಾಡಿದಾಗಲೂ ಕನಿಷ್ಠ ಐದು ಜನರಿಗೆ ಕರೆದು ಅಂದರೆ ಮುತ್ತೈದೆಯರಿಗೆ ಕುಂಕುಮವನ್ನು ಕೊಡಿ. ನಾನು ಇದನ್ನು ಹೇಳೋದನ್ನು ಮರ್ತಿದ್ದೆ. ಅಡಿಕೆಯನ್ನು ಬೆಟ್ಟ ಅಡಿಕೆಯನ್ನು ಇಡಿ, ಪುಡಿ ಪುಡಿ ಎಲ್ಲ ಇರುವಂಥದ್ದನ್ನು ಇಡೋದಕ್ಕೆ ಹೋಗಬೇಡಿ. ಇನ್ನು ಮಂಗಳಗೌರಿ ಪೂಜೆ ಮಾಡುವಾಗ ಕಳಸಕ್ಕೆ ಕೂಡ ನೋಡಿ, ಅದು ಬಾಗಿಣ ರೂಪ, ಇದು ಕಳಸಕ್ಕೆ ನೀಟಾಗಿ ಕೇಳಿಸ್ಕೊಳ್ಳಿ. ಇದು ಕಳಸಕ್ಕೆ ಅಂದರೆ ಕಳಸದ ಬಲಭಾಗಕ್ಕೆ ಇಟ್ಟು ಪೂಜೆಯನ್ನು ಮಾಡುವಂಥದ್ದು. ಇದಕ್ಕೆ ಬ್ಲೌಸ್ ಪೀಸ್ ಸಿದ್ಧ ಮಾಡ್ಕೋಬೇಕು. ಮತ್ತು ಅಡಿಕೆ ಅಡಿಕೆ ವಿಷಯಕ್ಕೆ ಬರೋದಾದರೆ ಮೂವತ್ತೆರಡು ಅಡಿಕೆ, ಹದಿನಾರು ಸೆಟ್ ವೀಳ್ಯದೆಲೆ, ಅಂದರೆ ಎರಡು ವೀಳ್ಯದೆಲೆ, ಎರಡು ಅಡಿಕೆ ಎರಡು ಅಡಿಕೆ ತೆಗೆದುಕೋಬೇಕು. ಅರ್ಧ ಹೋಳು ಒಣಕೊಬ್ಬರಿ ತಗೊಂಡು ಅದ್ರ ಒಳಗಡೆ ಅಡಿಕೆ ಹಾಕಿ ಇಡಿ. ಹಾಗೆ ಎರಡು ಬಾಳೆಹಣ್ಣು, ಒಂದು ಒಂದು ಡಿಸೈನ್ ಬಳೆ, ಅರಿಶಿನ ಕುಂಕುಮದ ಪ್ಯಾಕೆಟು, ಹಾಗೆಯೇ ನೆನೆಸಿದ ಕಡಲೆಕಾಳು. ಇದನ್ನು ಮರದ ರೂಪದ ಇದನ್ನು ಮರದ ರೂಪದಲ್ಲಾದರೂ ಇಡಬಹುದು, ಇಲ್ಲ ಅಂದರೆ ಒಂದು ತಟ್ಟೆಯಲ್ಲಿ ಹಾಕಿ ಇಡಿ. ನಾನು ಮೊದಲು ತಿಳಿಸ್ಕೊಟ್ಟಿದ್ದು ಅಮ್ಮನವರ ಬಾಗಿಣ. ಅದನ್ನು ನೀವು ಅರಿಶಿನ ಕುಂಕುಮ ಕೊಡಬೇಕು ಅಂದ್ಕೊಂಡಿರ್ತೀರಿ ಅಲ್ವಾ, ಅವರಿಗಾದರೂ ಕೊಡಿ, ಇಲ್ಲ ನಿಮ್ಮ ತಾಯಿಗೆ ಕೊಡಿ. ನಿಮ್ಮ ತಾಯಿಗೆ ಕೊಡೋದು ತುಂಬಾ ಒಳ್ಳೆಯದು. ನೀಟಾಗಿ ಕೇಳಿಸ್ಕೊಳ್ಳಿ, ನಿಮ್ಮ ತಾಯಿಗೆ ಕೊಡೋದು ತುಂಬಾ ಒಳ್ಳೆಯದು. ಈಗ ತಿಳಿಸಿಕೊಡ್ತಾ ಇರೋದು ಗೌರಿಯ ಬಾಗಿಣ ಅಂದರೆ ಮಡ್ಲಕ್ಕಿ. ಈ ಬಾ ಈ ಬಾಗಿಣವನ್ನು ಯಾವ ರೀತಿ ಕೊಡಬೇಕು ಅಂದರೆ ಐದು ವರ್ಷಗಳಲ್ಲಿ ಕೊನೆಯ ವರ್ಷ ಉದ್ಯಾಪನೆ ಸಮಯದಲ್ಲಿ ಹದಿನಾರು ಹದಿನಾರು ಬಾಗಿಣವನ್ನು ಕೊಡ್ತಾರೆ. ಆದರೆ ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಐದು ವರ್ಷ ಮಾಡಬೇಕಾದ್ರೆ ಪ್ರತಿ ವರ್ಷ ಎರಡೆರಡು ಬಾಗಿಣವನ್ನು ಕೊಡ್ತಾ ಬಂದಾಗ ನಾಲ್ಕು ವರ್ಷಕ್ಕೆ ಅದು ಎಂಟು ಬಾಗಿಣ ಆಗುತ್ತೆ. ಐದನೇ ವರ್ಷದಲ್ಲಿ ಇನ್ನು ಎಂಟು ಬಾಗಿಣವನ್ನು ಕೊಟ್ಟು ಮುಗಿಸ್ಬಿಡ್ತಾರೆ. ಈ ರೀತಿಯಲ್ಲಿ ಸ್ವಲ್ಪ ಮಟ್ಟಿಗೆ ಬದಲಾವಣೆಗಳನ್ನು ಕೂಡ ಮಾಡ್ಕೊಂಡಿರುವಂಥದ್ದು ಅಂತಲೇ ಹೇಳ್ಬೋದು. ಆಮೇಲೆ ಗೆಜ್ಜೆ ವಸ್ತ್ರಕ್ಕೆ ಬರೋದಾದರೆ ಹದಿನಾರು ಎಳೆ ಗೆಜ್ಜೆ ವಸ್ತ್ರವನ್ನು ತೆಗೆದುಕೋಬೇಕು. ಅದಕ್ಕೆ ಇದಕ್ಕೆ ಅಂದರೆ ಗೌರಿ ಪೂಜೆಗೆ ಎಲ್ಲದನ್ನು ಹದಿನಾರು ಹದಿನಾರು ತೆಗೆದುಕೋಬೇಕು. ಹದಿನಾರು ದೀಪ, ಹದಿನಾರು ಎಲೆ, ಹದಿನಾರು ಗೆಜ್ಜೆ ವಸ್ತ್ರ, ಹದಿನಾರು ಸೆಟ್ ವೀಳ್ಯದೆಲೆ, ಹದಿನಾರು ಜೋಡಿ ಅಡಿಕೆ, ಇಷ್ಟು ಸಿದ್ಧತೆ ಮಾಡ್ಕೋಬೇಕು. ಇನ್ನು ಈ ಪೂಜೆ ಮಾಡೋದು ಬೆಳಗ್ಗಿನ ಸಮಯದಲ್ಲಿ ನಾವು ಪೂಜೆ ಮಾಡೋದು. ಹಾಗೆಯೇ ಬಾಗಿಣವನ್ನು ತಾಯಿಗೆ ಕೊಡಬೇಕು. ಇದಕ್ಕೆ ತುಂಬ ಪ್ರಾಮುಖ್ಯತೆಯನ್ನು ಕೊಡಬೇಕಾಗುತ್ತೆ, ಯಾಕಂದರೆ ತಾಯಿಗೆ ಕೊಡಬೇಕಲ್ವ. ಹಾಗಾಗಿ ತಾಯಿಗೆ ಕೊಡೋದ್ರಿಂದ ತುಂಬ ಒಳ್ಳೆಯದು, ಹಾಗೆ ಶ್ರೇಷ್ಠ ಕೂಡ. ಇನ್ನು ಕೆಂಪಾರಿ ಕೆಂಪಾರತಿಯನ್ನು ನಾವು ಎಲ್ ಏನು ಮಂಗಳವಾರ ಪೂಜೆ ಎಲ್ಲ ಮಾಡಿಕೊಂಡು ಮಲಗ್ತೀವಲ್ಲ, ಆ ಸಮಯದಲ್ಲಿ ಮಲಗೋ ಹೊತ್ತಲ್ಲಿ ಕೆಂಪಾರತಿಯನ್ನು ಮಾಡಿಕೊಂಡು ಮಲಗೋ ಮುಂಚೆ ಕೆಂಪಾರತಿಯನ್ನು ಮಾಡ್ಕೋಬೇಕು. ಇನ್ನು ಬುಧವಾರಕ್ಕೆ ಬರೋದಾದರೆ ನಾವು ಕಳಸ ವಿಸರ್ಜನೆ ಮಾಡ್ಕೋಬೇಕು. ಈ ಗೌರಿ ಪೂಜೆ ಮಾಡೋದು ತುಂಬ ಸರಳವಾಗಿರುವಂಥದ್ದು, ಆದರೆ ಉಪವಾಸ ಮಾಡಿ ಮಾಡ್ಕೋಬೇಕು ಅಷ್ಟೇ. ಈ ಪೂಜೆನ ಉಪವಾಸ ಅಂದರೆ ಪೂರಾ ಉಪವಾಸ ಇರೋದಲ್ಲ, ಪೂಜೆ ಹಾಕಿ ಮಹಾಮಂಗಳಾರತಿ ಮಾಡಿದ ಮೇಲೆ ಮುತ್ತೈದೆಯರಿಗೆ ಕುಂಕುಮವನ್ನು ಕೊಟ್ಟು ಅವರೆಲ್ಲ ಬಂದು ಹೋದ ಬಂದೋದ ನಂತರದಲ್ಲಿ ನಾವು ಊಟವನ್ನು ಮಾಡ್ಬೋದು. ಅಂದರೆ ದೇವರಿಗೆ ನಾವು ಏನು ಪ್ರಸಾದ ಅಂತ ಇಟ್ಟಿರ್ತೀವಲ್ಲ ಅದನ್ನು ಪ್ರಸಾದವಾಗಿ ಸೇವನೆ ಮಾಡುವಂಥದ್ದು. ಪೂಜೆಯ ವಿಧಿವಿಧಾನಕ್ಕೆ ಬರೋದಾದರೆ ಅಂದರೆ ಮಂಗಳವಾರ ಬೆಳಗ್ಗೆನೇ ಪೂಜೆಯನ್ನು ಮಾಡ್ಕೋಬೇಕು. ಮೊದಲು ಶಿವಪಾರ್ವತಿ ಫೋಟೋವನ್ನು ಇಡಬೇಕಾಗುತ್ತೆ. ಮೊದಲು ಪೀಠ ಸಿದ್ಧತೆ ಮಾಡ್ಕೋಬೇಕು. ನಂತರ ರಂಗೋಲಿಯನ್ನು ಹಾಕಿ ತಟ್ಟೆ ಇಟ್ಟು ಅದ್ರ ಮೇಲೆ ಅಕ್ಕಿಯನ್ನು ಹಾಕ್ಕೊಳ್ಳಿ. ನಂತರ ಅಷ್ಟದಳದ ರಂಗೋಲಿಯನ್ನು ಹಾಕಿ ನಂತರ ಎರಡು ವೀಳ್ಯದೆಲೆ ಇಟ್ಟು ಅದರ ಮೇಲೆ ನೀವೇನು ಪೂಜೆ ಮಾಡಬೇಕು, ಕಳಸ ಕೂರಿಸ್ಬೇಕು ಅಂದ್ಕೊಂಡಿರ್ತೀರಲ್ವ, ಆ ಚಂಬನ್ನು ರೆಡಿ ಮಾಡಿ ಇಟ್ಕೊಂಡಿರಿ. ಮತ್ತು ಮಂಗಳಗೌರಿ ಕಳಸ ಮತ್ತು ನೀವು ದಿನನಿತ್ಯ ಕೂರಿಸುವ ಕಳಸ ಬೇರೆ ಬೇರೆಯೇ ಆಗಿರಬೇಕು. ಎರಡನ್ನೂ ಒಂದೇ ಇಟ್ಟು ಮಾಡ್ತೀರಾ ಅಂದರೆ ಆಗೋದಿಲ್ಲ, ಇದು ಬೇರೆ ಬೇರೆಯೇ. ಇನ್ನು ದಿನನಿತ್ಯ ಪೂಜಿಸುವ ಕಳಸವನ್ನು ಪೂಜೆ ಮಾಡ್ಕೊಳ್ಳಿ. ಅದಲ್ಲದೆ ಈ ಕಳಸವನ್ನು ಸಪ್ರೇಟಾಗಿ ಕೂರಿಸಿ ಪೂಜೆಯನ್ನು ಮಾಡ್ಕೋಬೇಕು. ಎರಡು ವೀಳ್ಯದೆಲೆ ಇಟ್ಟು ಅದರ ಮೇಲೆ ನೀವು ಪೂಜೆ ಮಾಡಬೇ ಮಾಡಬೇಕು ಅಂದ್ಕೊಂಡಿರ್ತೀರಲ್ವ ಆ ಚಂಬನ್ನು ನೀರು ತುಂಬಿಸಿ ಇಡಿ. ಅದರ ಒಳಗಡೆ ಅರಿಶಿನ, ಕುಂಕುಮ, ಬೆಳ್ಳಿ ಕಾಯಿನು ಬೆಳ್ಳಿ ಕಾಯಿನನ್ನು ಹಾಕಿ ಅಥವಾ ಐದು ರೂಪಾಯಿಯ ಕಾಯಿನನ್ನು ಹಾಕಿ ನಂತರ ಅಕ್ಷತೆ ಹಾಕಿ ಹೂವನ್ನು ಹಾಕಿ ಸಹ ಹಾಕಿ ಅದರ ಮೇಲೆ ಕೈಯನ್ನು ಇಟ್ಟು ಸಂಕಲ್ಪವನ್ನು ಮಾಡ್ಕೊಳ್ಳಿ. ನಿಮ್ಮ ಕೋರಿಕೆ ಏನಿರುತ್ತೋ ಅದನ್ನು ಹೇಳ್ಕೊಳ್ಳಿ. ನಿಮ್ಮ ಪತಿಯ ಆಯುಷು, ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡು, ಹಾಗೆ ಕುಟುಂಬದ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ಹೇಳಿ ಕೇಳಿಕೊಂಡು ಸಂಕಲ್ಪವನ್ನು ಮಾಡ್ಕೋಬೇಕಾಗುತ್ತೆ. ನಂತರ ಕಳಸಕ್ಕೆ ಕಂಕಣವನ್ನು ಕಟ್ಕೋಬೇಕು. ಕಂಕಣ ಅಂತ ಬಂದಾಗ ಎರಡು ವೀಳ್ಯದೆಲೆ, ಒಂದು ಹೂವು, ಇದನ್ನು ಐದು ಎಳೆ ದಾರಕ್ಕೆ ಕಟ್ಕೋಬೇಕು. ಇಲ್ಲ ಅಂದರೆ ಅರಿಶಿಣದ ಕೊಂಬನ್ನು ಸಹ ತಗೊಂಡು ಐದು ಎಳೆ ದಾರಕ್ಕೆ ಕಟ್ಕೊಂಡು ಕಟ್ಕೋಬೇಕು. ಈ ಕಂಕಣ ಈ ಕಂಕಣ ಅರಿಶಿಣದ ಕೊಂಬು ಇದು ಎರಡರಲ್ಲಿ ಯಾವುದಾದ್ರೂ ಕಟ್ಕೊಳ್ಳಿ. ಈ ರೀತಿಯಾಗಿ ಕೂಡ ಬದಲಾವಣೆಯನ್ನು ಮಾಡ್ಕೋಬೋದು. ನಂತರ ಐದು ವೀಳ್ಯದೆಲೆ ಐದು ವೀಳ್ಯದೆಲೆ ಇಟ್ಬಿಟ್ಟು ಜೋಡಿಸ್ಕೋಬೇಕು. ಹಾಗೆ ಪ್ರತಿ ಮಂಗಳವಾರನೂ ಸಹ ಕಾಯಿಯನ್ನು ತಗೊಂಡು ಪೂಜೆ ಮಾಡ್ಕೋಬೋದು. ಹೊಸ ಕಾಯಿಯನ್ನು ತಗೊಂಡು ಪೂಜೆ ಮಾಡ್ಕೋಬೋದು. ಹಾಗೆ ಬ್ಲೌಸ್ ಪೀಸನ್ನು ಅದನ್ನೇ ಇಟ್ಟು ಪೂಜೆ ಮಾಡ್ಬೋದು. ಹಾಗೆ ಕಾಯಿಗೆ ಅರಿಶಿನ ಕುಂಕುಮ ಹಚ್ಚಿ ಬ್ಲೌಸ್ ಪೀಸ್ ಇಟ್ಬಿಟ್ಟು ಪೂಜೆ ರೆಡಿ ಮಾಡ್ಕೊಳ್ಳುವಂಥದ್ದು. ಹಾಗೆ ನಾಲ್ಕು ವಾರ ಈ ರೀತಿಯಾಗಿ ಪೂಜೆ ಮಾಡಿಕೊಂಡು ಇನ್ನು ಐದನೇ ವಾರ ನೀವು ಏನು ಸೀರೆ ತೊಗೊಂಡು ಬಂದಿರ್ತೀರಲ್ವ ಅದನ್ನು ಉಡ್ಸಿ ಗ್ರ್ಯಾಂಡಾಗಿ ಮಾಡ್ಬೋದು. ಹಾಗೆ ನೀವು ಕುಂಕುಮಕ್ಕೆ ಕರಿಬೇಕು ಅಂದ್ಕೊಂಡಿರ್ತೀರಲ್ವ ಅವರಿಗೆ ನೀವು ಏನು ಗೌರಿಗೆ ಪ್ರಸಾದ ಮಾಡಿರ್ತೀರಲ್ವ ಅದನ್ನೇ ಪ್ರಸಾದವನ್ನಾಗಿ ಕೊಡ್ಬೋದು. ಇನ್ನು ಕೊನೆಯ ವಾರ ಅವರಿಗೆ ಊಟಕ್ಕೆ ಹಾಕೋದನ್ನು ಮರಿಬೇಡಿ. ಇನ್ನು ಮಾಂಗಲ್ಯಕ್ಕೆ ಬರೋದಾದರೆ ಅರಿಶಿಣದ ಕೊಂಬಿನ ತಾಳಿ ತುಂಬ ಶ್ರೇಷ್ಠ ಅಂತಲೇ ಹೇಳ್ತೀನಿ, ಅದನ್ನು ಹಾಕ್ಕೊಳ್ಳಿ. ಹಾಗೆ ಮನೆಯಲ್ಲಿ ಇರುವ ಆಭರಣವನ್ನು ಸಹ ಹಾಕೋಬೋದು. ಹಾಗೆ ಹೂವಿನಿಂದ ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು ಹೂವನ್ನು ಹಾಕ್ಕೊಂಡು ಅಲಂಕಾರವನ್ನು ಮಾಡ್ಕೊಳ್ಳಿ. ಹಾಗೆ ಅಮ್ಮನವರ ಮುಖವಾಡ ಇಡೋ ಪದ್ಧತಿ ನಿಮ್ಮ ಮನೆಯಲ್ಲಿ ಇದ್ದರೆ ಇಡಿ. ವರಲಕ್ಷ್ಮಿಗೆ ಅಂತ ಹೇಳಿ ಬಳಸಿ ಮುಖವಾಡವನ್ನು ಇಡ್ತೀರಲ್ಲ, ಅದನ್ನು ಸಹ ಹಾಕ್ಬೋದು. ಹಾಗೆ ಬ್ಲೌಸ್ ಪೀಸ್ ಇಟ್ಟಾಗ ಒಂದು ಕೈಗೆ ಐದು ಬಳೆ, ಇನ್ನೊಂದು ಕೈಗೆ ಆರು ಬಳೆಯನ್ನು, ಅಂದರೆ ಟೋಟಲ್ ಆಗಿ ಹನ್ನೊಂದು ಬಳೆ ಹಾಕಬೇಕಾಗುತ್ತೆ. ನಂತರ ಗೌರಿ ಅಮ್ಮನ ಸಿದ್ಧತೆ ನಂತರ ಗೌರಿ ಅಮ್ಮನ ಸಿದ್ಧತೆ ಮಾಡ್ಕೊಂಡಿದ್ವಲ್ಲ ಅರಿಶಿಣದಿಂದ, ಅದನ್ನು ಅಮ್ಮನವರ ಮುಂದೆ ಇಟ್ಟು ಪೂಜೆಯನ್ನು ಪ್ರಾರಂಭ ಮಾಡ್ಕೊಳ್ಳಿ. ಹಾಗೆ ಅರ್ಧ ಬಟ್ಲು ಕಾಯಿ, ಅಡಿಕೆ ಮೂವತ್ತೆರಡು ಜೋಡಿಸಿಟ್ಕೊಂಡಿದ್ವಲ್ಲ, ಆ ಬೆಲ್ಲದ ಅಚ್ಚು ಎರಡು, ಅದನ್ನೆಲ್ಲ ಇಲ್ಲಿ ಇಡಿ. ಇದು ಮಡ್ಲಕ್ಕಿ ರೂಪ ಅಥವಾ ಬಾಗಿಣ ಅಂತಲೂ ಕರಿ ಕರಿಬೋದು. ಇದನ್ನು ಮರಲ್ ಮರದಲ್ಲಾದರೂ ಇಡಿ, ಹಾಗೆ ಪ್ಲೇಟಲ್ಲಾದರೂ ಕೂಡ ಇಡ್ಬೋದು. ಅಥವಾ ನಾವೇನು ಕಳಸವನ್ನು ಇಟ್ಬಿಟ್ಟು ಅದ್ರ ಮುಂದೆ ಗೌರಿ ಅಮ್ಮನ ಇಟ್ಟು ಒಂದು ದೊಡ್ಡ ಪ್ಲೇಟಲ್ಲಿ ಇಟ್ಟಿರ್ತೀವಲ್ಲ, ಅದ್ರ ಪಕ್ಕದಲ್ಲಿ ಹಾಗೆ ಕೂಡ ಇಡ್ಬೋದು. ಅಂದರೆ ಅಮ್ಮನವರ ಬಲಭಾಗದಲ್ಲಿ ಇದನ್ನೆಲ್ಲ ಇಡಬೇಕು. ಇದನ್ನೆಲ್ಲ ಪೂರ್ವ ಸಿದ್ಧತೆಯಲ್ಲಿ ತಿಳಿಸಿಕೊಟ್ಟಿದ್ದೀನಿ ಆಲ್ರೆಡಿ. ಅದನ್ನೆಲ್ಲ ಅಲ್ಲಿ ಇಟ್ಟು ಪೂಜೆಯನ್ನು ಸ್ಟಾರ್ಟ್ ಮಾಡಿ. ಮೊದಲು ಗಣೇಶ ಪೂಜೆ, ಇದು ಕೂಡ ಅರಿಶಿಣದಿಂದನಾದರೂ ಮಾಡ್ಕೊಳ್ಳಿ ಅಥವಾ ಸಗಣಿ ಸಗಣಿ ಸಿಕ್ಕರೆ ಸಗಣಿಯಿಂದನಾದರೂ ಮಾಡ್ಕೊಳ್ಳಿ. ವಿಗ್ರಹ ಇಟ್ಟು ಮಾಡೋದಾದರೆ ವಿಗ್ರಹಕ್ಕೆ ಮೊದಲು ಅಭಿಷೇಕವನ್ನು ಮಾಡ್ಕೋಬೇಕು, ನಂತರ ಪೂಜೆಗೆ ಇಡಬೇಕು. ಹಾಗೆ ಅಂತೂ ಇಡೋದಕ್ಕೆ ದಯಮಾಡಿ ಹೋಗಿ ಹೋಗಬೇಡಿ. ನಂತರ ಗಣೇಶನಿಗೆ ಗಣೇಶನಿಗೆ ಇಪ್ಪತ್ತೊಂದು ಗರ್ಕೆಯನ್ನು ಇಡೋದು ಮರಿಬೇಡಿ. ಇಟ್ಟು ಗಣೇಶನಿಗೆ ಪೂಜೆ ಮಾಡಿ. ನಂತರ ಗೌರಿಗೆ ಪೂಜೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಗೌರಿಗೆ ಕುಂಕುಮ ಹಚ್ಚಿ ನಂತರ ಹೂ ಮುಡಿಸಿ ಅಲಂಕಾರ ಮಾಡಿ. ಅದರ ಜೊತೆಗೆ ಐದು ರೀತಿಯ ಹಣ್ಣುಗಳನ್ನು ಇಡಬೇಕು. ಹಾಗೆ ತಂಬಿನ ಹಿಟ್ಟಿನ ದೀಪಾರಾಧನೆಯನ್ನು ಮಾಡ್ಕೋಬೇಕು. ಇನ್ನು ಹದಿನಾರು ದೀಪಗಳನ್ನು ಸಿದ್ಧತೆ ಮಾಡ್ಕೋಬೇಕು. ಅದ್ರ ಜೊತೆಗೆ ಕೆಂಪಾರತಿಗಳ ಕೆಂಪಾರತಿಯನ್ನು ಕೂಡ ಸಿದ್ಧತೆ ಮಾಡ್ಕೋಬೇಕು. ಪ್ರಸಾದ ಅಂತ ಬಂದಾಗ ಅಮ್ಮನವರಿಗೆ ತುಂಬ ಪ್ರಿಯವಾದದ್ದು ಮೊಸರನ್ನ ಅಥವಾ ಮೊಸರನ್ನ ಮತ್ತು ಸಕ್ಕರೆ ಪೊಂಗಲ್ಲು, ಇದೆರಡರಲ್ಲಿ ಒಂದನ್ನು ಮಾಡ್ಕೋಬೋದು. ಇದನ್ನು ಪ್ರತಿ ವಾರ ಮಾಡಿಕೊಂಡು ಕೊನೆಯ ವಾರದಲ್ಲಿ ಸೀರೆ ಉಡಿಸಿ ಹೋಳಿಗೆಯನ್ನು ಮಾಡ್ಕೋಬೇಕು ಮಾಡ್ಕೋಬಹುದು. ಹಾಗೆ ಹೆಸರುಬೇಳೆ ಕೋಸಂ ಹೆಸರುಬೇಳೆ ಕೋಸಂಬರಿ, ಪಾಯಸ, ಚಿತ್ರಾನ್ನ ಹೆಚ್ಚಿನ ಮಟ್ಟದಲ್ಲಿ ಮಾಡ್ಕೊಳ್ಳುವಂಥದ್ದು. ಯಾಕಂದರೆ ಬಂದವರಿಗೆ ನೀಡಲಿಕ್ಕೆ ಕೂಡ ಸರಿ ಹೋಗುತ್ತೆ. ಆ ಕಾರಣಕ್ಕೆ ಅವರು ಊಟ ಮಾಡಿದ ನಂತರನೇ ನೀವು ಊಟ ಮಾಡ್ಕೋಬೇಕಾಗುತ್ತೆ. ಹಾಗೆ ವ್ರತದ ಬುಕ್ಕು ಪ್ರತಿಯೊಂದು ಅಂಗಡಿಗಳಲ್ಲಿ ಸಿಗುತ್ತೆ. ಹೊಸದಾಗಿ ಮತ್ತು ಹೊಸದಾಗಿ ಮಾಡಬೇಕು ಅಂದ್ಕೊಂಡಿದ್ರೆ ಆನ್ಲೈನಲ್ಲೂ ಕೂಡ ಸಿಗುತ್ತೆ, ಸರ್ಚ್ ಮಾಡಿ ತರಿಸ್ಕೋಬೋದು. ಈ ಪೂಜೆಯನ್ನು ಆದಷ್ಟು ಗಂಡನ ಮನೆಯಲ್ಲಿ ಮಾಡ್ಕೋಬೇಕು. ಈಗ ಹೊಸದಾಗಿ ಮದುವೆ ಆದವರಿದ್ದರೆ ಆಷಾಢ ಮಾಸ ಆಷಾಢ ಮಾಸಕ್ಕೆ ತಾಯಿಯ ಮನೆಗೆ ಬಂದಿರ್ತಾರೆ. ಅಲ್ಲಿಂದ ನೀವು ಭೀಮನ ಅಮಾವಾಸ್ಯೆ ಭೀಮನ ಅಮಾವಾಸ್ಯೆ ಮುಗಿಸ್ಕೊಂಡು ಭೀಮನ ಅಮಾವಾಸ್ಯೆಯ ವ್ರತವನ್ನು ಮುಗಿಸ್ಕೊಂಡು ನೀವು ನಿಮ್ಮ ಗಂಡನ ಮನೆಗೆ ಹೋಗ್ತೀರಿ. ಅಲ್ಲಿಂದ ನೀವು ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಒಂದು ಪಕ್ಷದಲ್ಲಿ ನೀವು ನಿಮ್ಮ ತಾಯಿಯ ಮನೆಯಲ್ಲಿ ಇದ್ದೀರಾ ಅಂತ ಹೇಳಿದ್ರೆ ಆ ತಾಯಿಯ ಮನೆಯಲ್ಲೇ ಪೂಜೆ ಮಾಡಿ ನಿಮ್ಮ ತಾಯಿಗೆ ಬಾಗಿಣವನ್ನು ಕೊಡ್ಬೋದು, ತೊಂದರೆ ಏನಿಲ್ಲ. ಅಥವಾ ನಿಮ್ಮ ಗಂಡನ ಮನೆಯಲ್ಲಿ ಪೂಜೆ ಮಾಡೋದು ತುಂಬ ಒಳ್ಳೆಯದು.
ಅಲ್ಲಿ ಪೂಜೆ ಮಾಡಿ ನಿಮ್ಮ ತಾಯಿಯನ್ನು ಕರೆದು ಸೀರೆ ಮತ್ತು ಬಾಗಿಣವನ್ನು ಕೊನೆಯ ವಾರದಲ್ಲಿ ಕರೆದು ಬಾಗಿಣವನ್ನು ಕೊಡ್ಬೋ ಕೊಡುವಂಥದ್ದು. ಅದೇ ರೀತಿ ಪ್ರತಿ ವರ್ಷವೂ ಪೂಜೆ ಮಾಡಬೇಕು ಪೂಜೆನ. ಬಾಗಿಣದ ಬಗ್ಗೆ ಈಗಾಗಲೇ ತಿಳಿಸಿಕೊಟ್ಟಿದ್ದೀನಿ. ಹದಿನಾರು ಬಾಗಿಣವನ್ನು ಕೊನೆಯ ವರ್ಷದಲ್ಲಾದರೂ ಕೊಡಿ, ಅಥವಾ ಪ್ರತಿ ವರ್ಷ ಎರಡು ಎರಡು ಮಾಡಿಕೊಂಡು ಒಂದು ನಿಮ್ಮ ತಾಯಿಗೆ ಮತ್ತು ನೀವು ಯಾರಿಗೆ ಕೊಡಬೇಕು ಅಂದ್ಕೊಂಡಿರ್ತೀರ, ಸಂಬಂಧಿಕರು ಅಥವಾ ಫ್ರೆಂಡ್ಸು ಕುಂಕುಮಕ್ಕೆ ಕರೆದಿರ್ತೀರಲ್ಲ ಅವರಿಗೆ ಒಂದು ಕೊಡಿ. ಇದಕ್ಕಿಂತ ಮುಂಚೆ ಗೌರಿಗೆ ಪೂಜೆ ಮಾಡೋ ಮುನ್ನ ನಿಮ್ಮ ಮನೆ ದೇವರಿಗೆ ಮನೆ ದೇವರಿಗೆ ಪೂಜೆ ಮಾಡ್ಕೊಳ್ಳಿ. ನಂತರ ಗಣೇಶನಿಗೆ, ತದನಂತರ ಮಂಗಳಗೌರಿಗೆ ಮತ್ತು ಅಮ್ಮನವರಿಗೆ ಪೂಜೆಯನ್ನು ಮಾಡ್ಕೊಳ್ಳುವಂಥದ್ದು. ಇದರಲ್ಲಿ ತುಂಬ ಆಡಂಬರ ಏನಿಲ್ಲ, ಆದರೆ ಪೂಜೆ ಮಾಡುವ ವಿಧಾನ ತಿಳ್ಕೊಂಡಿದ್ರೆ ತುಂಬ ಸೂಕ್ತವಾದದ್ದು ಅಷ್ಟೇ. ಇದರಲ್ಲಿ ತುಂಬ ಪ್ರಾಮುಖ್ಯತೆ ಕೊಡಬೇಕಾಗಿರೋದೇನೆಂದರೆ ದೀಪಾರಾಧನೆಯಲ್ಲಿ ತಂಬಿಟ್ಟಿನ ಆರತಿಯನ್ನು ಮಾಡ್ಕೊ ಮಾಡ್ಕೊಳ್ಳುವಂಥದ್ದು. ಇದನ್ನು ಹದಿನಾರು ಜೊತೆ ತಂ ಇದನ್ನು ಹದಿನಾರು ಜೊತೆ ತಂಬಿಟ್ಟಿನ ಆರತಿ ಮಾಡಲೇಬೇಕು. ಮಂಗಳಗೌರಿ ಪೂಜಾ ಮಂಗಳಗೌರಿ ಪೂಜೆ ಮಾಡೋ ಪ್ರತಿ ಹೆಣ್ಣು ಮಕ್ಕಳು ಈ ಆಚರಣೆ ಮಾಡಲೇಬೇಕು. ಗೌರಿ ಅಷ್ಟೋತ್ತರ ಹೇಳ್ಕೊಂಡು ಕುಂಕುಮಾರ್ಚನೆಯನ್ನು ಮಾಡಿಕೊಳ್ಳಿ. ನನ್ ನಂತರದಲ್ಲಿ ಆ ಕಥೆಯನ್ನು ನಿಮ್ಮ ಮನೆಯಲ್ಲಿರುವ ಪ್ರತಿಯೊಬ್ಬರಿಗೂ ಕೇಳುವ ರೀತಿಯಲ್ಲಿ ಹೇಳ್ಕೋಬೇಕಾಗುತ್ತೆ. ಇದು ತುಂಬ ಒಳ್ಳೆಯದು ಕೂಡ. ಇನ್ನು ಕೆಲವೊಬ್ಬರು ಏನು ಮಾಡ್ತಾರೆ ಅಂತ ಹೇಳಿದರೆ ಈ ಕಥೆಯನ್ನು ಹೇಳ್ತಾ ಹೇಳ್ತಾನೆ ಕಾಡಿಗೆಯನ್ನು ಹಿಡಿತಾರೆ. ಇನ್ನು ಕೆಲವೊಬ್ಬರು ಪುಸ್ತಕ ಓದಿ ನಂತರ ದೀಪ ಹಚ್ಚಿ ಬೆಳಗಿ ದೀಪ ಹಚ್ಚಿ ಬೆಳಗಿ ನಂತರ ಕಾಡಿಗೆ ಹಿಡಿತಾರೆ. ಇದು ನಿಮ್ಮ ನಿಮ್ಮ ಮನೆಗಳಲ್ಲಿ ಪದ್ಧತಿ ಪದ್ಧತಿಯ ಹಾಗೆ ಮಾಡ್ಕೊಳ್ಳುವಂಥದ್ದು. ಆದರೆ ಕಾಡಿಗೆ ಹಿಡಿತಾ ಕತೆ ಓದೋದು ಸರಿಯಲ್ಲ. ಯಾಕಂದರೆ ನಿಮ್ಮ ಕಾನ್ಸಂಟ್ರೇಷನ್ನು ಒಂದೇ ಕಡೆ ಇರಬೇಕು. ಹಾಗಾಗಿ ಈ ಒಂದು ಕತೆ ಕಡೆ ಇರಬೇಕು, ಇಲ್ಲ ಕಾಡಿಗೆ ಹಿಡಿತಾರಲ್ಲ ಅದ್ರ ಕಡೆ ಇರಬೇಕು. ಇದೆರಡರ ಕಡೆಯೂ ಇರಲ್ಲ. ಹಾಗಾಗಿ ಕಥೆಯನ್ನು ಪೂರ್ತಿಯಾಗಿ ಓದಿ ನಂತರನೇ ಕಾಡಿಗೆ ಹಿಡಿಯುವುದು ತುಂಬ ಅಂದರೆ ತುಂಬಾ ಒಳ್ಳೆಯದು. ಕಾಡಿಗೆ ಹಿಡಿದ ನಂತರ ಸ್ವಲ್ಪ ಅಮ್ಮನವರಿಗೆ ಹಚ್ಚಿ, ಹಾಗೆ ನೀವು ಹಚ್ಕೊ ನೀ ಹಾಗೆ ನೀವು ಹಚ್ಕೊಳ್ಳಿ. ಆಮೇಲೆ ಬಂದಿರೋರಿಗೆ ಹಚ್ಚಿ. ಅಷ್ಟೋತ್ತರ ಹೇಳಿದ ನಂತರನೇ ಕಾಡಿ ಕಾಯಿ ಒಡೆದು ಮಹಾಮಂಗಳಾರತಿ ಮಾಡಿ ನಂತರನೇ ಐದು ಜನಕ್ಕೆ, ಅಂದರೆ ಮಿನಿಮಮ್ ಅಂದ್ರೂ ಐದು ಜನಕ್ಕೆ ಕರಿಬೇಕು. ಹದಿನಾರು ಜನ ಆಗಿಲ್ಲ ಅಂದ್ರೂ ಐದು ಜನಕ್ಕೆ ಕರೀಲೇಬೇಕು. ಪ್ರತಿ ಮಂಗಳವಾರ ಮಂಗಳವಾರ ಇನ್ ಕೇಸ್ ಮನೆ ಹತ್ರ ಯಾರೂ ಇಲ್ಲ ಅಂತ ಹೇಳಿದ್ರೆ, ಬರೋಲ್ಲ ಅಂತ ಕೂಡ ಹೇಳಿದ್ರೆ, ನೀವು ಕುಂಕುಮಕ್ಕೆ ಸಿದ್ಧತೆ ಮಾಡ್ಕೊಂಡಿರ್ತೀರಲ್ವ, ಅಷ್ಟನ್ನು ತಗೊಂಡು ಹೋಗಿ ನಿಮ್ಮ ಮನೆ ಹತ್ರ ಅಥವಾ ಊರಲ್ಲಿ ಇರೋ ದೇವಸ್ಥಾನ ಇರುತ್ತೆ, ಊರಲ್ಲಿ ಪ್ರತಿಯೊಂದು ದೇವಸ್ಥಾನ ಇದ್ದೇ ಇರುತ್ತೆ, ಅಲ್ಲಿಗೆ ತಗೊಂಡು ಹೋಗಿ ಅಲ್ಲೇ ಕುಂಕುಮವನ್ನು ಕೊಟ್ಟು ಬ ಬರ್ಬೋದು. ಈ ರೀತಿಯಾಗಿ ಅಲ್ಪ ಸ್ವಲ್ಪ ಬದಲಾವಣೆಗಳನ್ನು ಕೂಡ ಮಾಡ್ಕೊ ಮಾಡ್ಕೊಳ್ಳುವಂಥದ್ದು. ಕಾಡಿಗೆ ತೆಗೆದು ಸ್ಟೋರ್ ಮಾಡೋದು ಅಂತ ಹೇಳಿದರೆ ಒಂದು ವೀಳ್ಯದೆಲೆ ತೊಗೊಂಡು ಅದಕ್ಕೆ ತುಪ್ಪವನ್ನು ಸವರಿ ಸೈಡಿನಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟು ನೀವೇನು ತಂಬಿಟ್ಟಿನ ಆರತಿ ಮಾಡ್ಕೊಂಡಿರ್ತೀರಲ್ಲ, ಒಂದು ಸೌಟನ್ನು ತಗೊಂಡು ಆ ತಂಬಿಟ್ಟಿನ ಆರತಿಯ ಮೇಲೆ ಹಿಡಿಬೇಕು. ಅದು ಸೌಟು ಬ್ಯಾಕ್ ಸೈಡು ಕಪ್ಪಗಾಗುತ್ತಲ್ಲ, ಅದನ್ನು ನೀವೇನು ಎಲೆ ತೊಗೊಂಡು ತುಪ್ಪ ಸವರಿರ್ತೀರಲ್ಲ ಅದಕ್ಕೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಅದು ಕಣ್ಣಿಗೆ ಕಾಡಿಗೆ ಹಚ್ತೀವಲ್ಲ ಅದೇ ರೀತಿ ಇರುತ್ತೆ. ಅದನ್ನು ತೆಗೆದುಕೊಂಡು ಮಹಾಮಂಗಳಾರತಿ ಮಾಡಿ ಅಮ್ಮನವರಿಗೆ ಕಾಡಿಗೆ ಹಚ್ಚಿ, ನೀವು ಹಚ್ಕೊಂಡು ಕುಂಕುಮಕ್ಕೆ ಕರೆದಿರ್ತೀರಲ್ವ ಅವರಿಗೂ ಸಹ ಹಚ್ಚಿ. ನೀವು ತಾಂಬೂಲ ಕೊಡೋದಕ್ಕೆ ಸಿದ್ಧತೆ ಮಾಡಿಕೊಂಡು ಇರ್ತೀರಲ್ವ, ಅದರ ಜೊತೆಗೆ ಈ ತಂಬಿಟ್ಟನ್ನು ತಂಬಿಟ್ಟಿನ ದೀಪವನ್ನು ಕೊಡಿ. ಐದು ಜನಕ್ಕೆ ಕರೆದಿರ್ತೀರಲ್ವ, ಅಂದರೆ ಐದು ಖಾಲಿ ಆಗುತ್ತೆ. ಇನ್ನು ಮಿಕ್ಕಿದ್ದು ನೀವು ನಿಮ್ಮ ಮನೆಯಲ್ಲಿ ಇರುವವರು ಪ್ರಸಾದವಾಗಿ ಸ್ವೀಕರಿಸಬಹುದು. ಇದಕ್ಕೆ ತುಪ್ಪ ಮತ್ತು ಬೆಲ್ಲ ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇನ್ನು ಮಿಕ್ಕಿದ್ರೆ ಹಸುವಿಗೆ ಕೊಡಿ. ಮಲ್ ಮಲಗೋದಕ್ಕಿಂತ ಮುಂಚೆ ಕೆಂಪಾರತಿ ಕೆಂಪಾರತಿಯನ್ನು ಮಾಡಿ ಹಾಕಿ ಬಿಡಿ. ಬುಧವಾರ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಮಂಗಳಾರತಿ ಮಾಡಿ ಕದಲಿಸ್ಕೊಂಡು ಪ್ರತಿಯೊಂದು ಅಂದರೆ ಗೆಜ್ಜೆ ವಸ್ತ್ರ, ಗೌರಮ್ಮನ್ ಗೌರಮ್ಮನಾಗಿರ್ಬೋದು, ಎಲ್ಲ ವಸ್ತುಗಳನ್ನು ವಿಸರ್ಜನೆ ಮಾಡಿ. ಪ್ರತಿ ಮಂಗಳವಾರ ಇದನ್ನೇ ಮಾಡಿ. ಇನ್ ಕೇಸ್ ಪೀರಿಯಡ್ ಆದರೆ ಆ ವಾರ ಬಿಟ್ಟು ನೆಕ್ಸ್ಟ್ ವಾರ ಸಿಗು ಸಿಗುತ್ತಲ್ವ, ಅಷ್ಟು ವಾರ ಪೂಜೆಯನ್ನು ಮಾಡ್ಕೊಳ್ಳಿ. ಇಷ್ಟೇ ಮಂಗಳಗೌರಿಯ ವ್ರತದ ಪೂರ್ವ ಸಿದ್ಧತೆ ಮತ್ತು ವಿಧಿವಿಧಾನ. ಇದ್ರ ಇದರೊಂದಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟವಾದಲ್ಲಿ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಗೆ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಪ್ರತಿಯೊಂದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತಾ ಸಿಗ್ತಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಬಾಯ್ ಬಾಯ್.